ಕಾವೇರಿ ಕರ್ನಾಟಕದ ಜೀವನದಿ. ಈ ಕಾವೇರಿ ನದಿಯ ಉಗಮ ಹೇಗೆ ಆಯಿತು ಅಂತ ಗೊತ್ತಾ? ಗಣೇಶನಿಗೂ ಈ ನದಿಗೂ ಇರೋ ಸಂಬಂಧ ಏನು? ದಕ್ಷಿಣ ಗಂಗೆ ಅಂತ ಕರೆಸಿಕೊಳ್ಳುವ ಕಾವೇರಿಯ ಸೃಷ್ಟಿ ಹೇಗೆ ಆಯಿತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ದಕ್ಷಿಣ ಭಾರತ ಪ್ರಾಂತ್ಯಗಳಲ್ಲಿ ಮಳೆ ಇಲ್ಲದೆ ಜನ ಕಂಗಾಲಾಗಿದ್ರು. ಬೆಳೆ ಬೆಳೆಯೋಕೆ ನೀರು ಬೇಕು, ಹೇಗಾದರೂ ನಮ್ಮ ಪ್ರದೇಶಗಳಿಗೆ ನೀರು ತರಿಸು ಅಂತ ಶಿವನಿಗೆ ಪ್ರಾರ್ಥನೆ ಮಾಡ್ತಾ ಇದ್ರು. ಜನಸಾಮಾನ್ಯರು ಸೇರಿದಂತೆ ಋಷಿಗಳು, ಮುನಿಗಳು, ರಾಜರುಗಳು ಎಲ್ಲರೂ ಶಿವನಿಗೆ ಯಜ್ಞ ಮಾಡ್ತಾ ಇದ್ರು. ಈ ಜನರ ಪ್ರಾರ್ಥನೆಗಳನ್ನು ನೋಡಿದ ಶಿವ ಈ ಜನರ ಉದ್ಧಾರಕ್ಕಾಗಿ ಅಗಸ್ತ್ಯ ಮುನಿಗಳನ್ನ ಸ್ವರ್ಗಕ್ಕೆ ಕರೆಸಿ ಅವರ ಕೈಗೆ ಒಂದು ನೀರು ತುಂಬಿದ ಕಮಂಡಲವನ್ನ ಕೊಡ್ತಾರೆ. ಆ ನೀರೇ ಕಾವೇರಿ. ಈ ನೀರನ್ನ ಸೂಕ್ತವಾದ ಸ್ಥಳದಲ್ಲಿ ಹಾಕಿ ಅಲ್ಲಿ ಒಂದು ನದಿ ಸೃಷ್ಟಿ ಆಗುತ್ತೆ. ಹಾಗೆ ಇನ್ನೊಂದು ನೆನಪಿರಲಿ, ಈ ಕಮಂಡಲವನ್ನು ಬೇರೆ ಎಲ್ಲೂ ಇಡೋ ಹಾಗೆ ಇಲ್ಲ ಅಂತ ಹೇಳಿ ಅಗಸ್ತ್ಯ ಮುನಿಗಳಿಗೆ ಈ ಜವಾಬ್ದಾರಿಯನ್ನ ಕೊಡ್ತಾರೆ. ಶಿವನ ಆಜ್ಞೆಯಂತೆ ಅಗಸ್ತ್ಯ ಮುನಿಗಳು ಕಾವೇರಿ ನದಿಗೆ ಒಳ್ಳೆಯ ಜಾಗವನ್ನು ಹುಡುಕುತ್ತಾ ದಕ್ಷಿಣ ಭಾರತದ ಹಲವೆಡೆ ಸಂಚರಿಸ್ತಾ ಇರ್ತಾರೆ. ಎಷ್ಟು ಹುಡುಕಿದರೂ ಅವರಿಗೆ ಯಾವ ಸ್ಥಳ ಕೂಡ ಸೂಕ್ತ ಅಂತ ಅನ್ನಿಸಲ್ಲ. ಅವರಿಗೆ ತುಂಬಾ ಸುಸ್ತಾಗಿರುತ್ತೆ. ಹಾಗೆ ಗೊಂದಲದಲ್ಲಿರ್ತಾರೆ, ಈ ನದಿಗೆ ಯಾವುದು ಉತ್ತಮವಾದ ಸ್ಥಳ ಅಂತ. ಹಾಗೆ ಸಂಚರಿಸುತ್ತಾ ಅವರು ಕೊಡಗಿನ ಒಂದು ಬೆಟ್ಟದ ಪ್ರದೇಶಕ್ಕೆ ಬಂದಾಗ ತೀರಾ ಆಯಾಸವಾಗಿದ್ದ ಕಾರಣ ವಿಶ್ರಾಂತಿ ಪಡೆಯೋಕೆ ಯೋಚಿಸ್ತಾರೆ. ಆದ್ರೆ ಕಮಂಡಲವನ್ನ ಕೆಳಗೆ ಇಡುವಂತೆ ಇಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ಒಬ್ಬ ಪುಟ್ಟ ಹುಡುಗ ಬರ್ತಾನೆ. ಆ ಪುಟ್ಟ ಹುಡುಗನಿಗೆ ಈ ಕಮಂಡಲವನ್ನ ಸ್ವಲ್ಪ ಸಮಯ ಹಿಡಿದುಕೋ, ಕೆಳಗೆ ಇಡಬೇಡ ಅಂತ ಹೇಳಿ ಅಗಸ್ತ್ಯ ಮುನಿಗಳು ಆ ಬಾಲಕನಿಗೆ ಕಮಂಡಲವನ್ನು ಕೊಟ್ಟು ವಿಶ್ರಾಂತಿಗೆಂದು ಅಲ್ಲೇ ಒಂದು ಸ್ಥಳದಲ್ಲಿ ಕೂತ್ಕೋತಾರೆ. ಆ ಹುಡುಗ ಮುಗುಳ್ನಗುತ್ತಾ ಸರಿ ಅಂತ ಕಮಂಡಲವನ್ನ ತಗೊಳ್ತಾನೆ. ಅವರು ಆಚೆ ಹೋದ ತಕ್ಷಣ ಆ ಪುಟ್ಟ ಹುಡುಗ ಆ ಕಮಂಡಲವನ್ನು ಅದೇ ಜಾಗದಲ್ಲಿ ಇಟ್ಟು ಬಿಡ್ತಾನೆ. ಕಮಂಡಲದಲ್ಲಿ ಇರುವ ನೀರು ಚೆಲ್ಲಿ ನಿಧಾನವಾಗಿ ಹರಿಯೋದಕ್ಕೆ ಶುರು ಆಗುತ್ತೆ. ತಕ್ಷಣ ಅಲ್ಲಿಗೆ ಬಂದ ಅಗಸ್ತ್ಯ ಮುನಿಗಳು, ನೀನು ಎಂತ ಕೆಲಸ ಮಾಡಿಬಿಟ್ಟೆ, ಕೆಳಗೆ ಇಡಬೇಡ ಅಂತ ಹೇಳಿದ್ರು ಈ ರೀತಿ ಕೆಲಸ ಮಾಡಿದ್ಯಾ ಅಂತ ಆ ಹುಡುಗನಿಗೆ ಶಾಪ ಕೊಡೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಆ ಹುಡುಗ ತನ್ನ ನಿಜ ರೂಪಕ್ಕೆ ಬರ್ತಾನೆ. ಅಸಲಿಗೆ ಆ ಹುಡುಗನ ರೂಪದಲ್ಲಿ ಬಂದಿದ್ದು ಗಣೇಶ. ಶಿವ ಅಗಸ್ತ್ಯ ಮುನಿಗಳಿಗೆ ಈ ಕಮಂಡಲವನ್ನು ಕೊಟ್ಟು ಸೂಕ್ತ ಜಾಗದಲ್ಲಿ ಇಡೋದಕ್ಕೆ ಹೇಳಿರ್ತಾರೆ. ಆದರೆ ಅಗಸ್ತ್ಯ ಮುನಿಗಳಿಗೆ ಉತ್ತಮ ಜಾಗ ಹುಡುಕೋದಿಕ್ಕೆ ತುಂಬಾ ಗೊಂದಲಗಳು ಇರ್ತಾವೆ. ಹಾಗಾಗಿ ಅವರ ಗೊಂದಲವನ್ನ ಕಳೆಯಲು ಹಾಗೆ ಕಾವೇರಿಯ ಉಗಮ ಆಗಲು ಗಣೇಶನೇ ಬಂದು ಆ ಜಾಗವನ್ನು ಆಯ್ಕೆ ಮಾಡಿರ್ತಾನೆ. ಇದನ್ನೆಲ್ಲ ತಿಳಿದ ಅಗಸ್ತ್ಯ ಮುನಿಗಳು ಗಣೇಶನಿಗೆ ನಮಸ್ಕರಿಸ್ತಾರೆ. ಕಮಂಡಲದಿಂದ ಬಿದ್ದ ನೀರು ಕ್ರಮೇಣ ಹೆಚ್ಚಾಗುತ್ತಾ ನದಿಯ ರೂಪ ಪಡೆದು ಹರಿಯಲು ಶುರು ಮಾಡುತ್ತೆ. ಅಂದಿನಿಂದ ದಕ್ಷಿಣ ಭಾರತದ ಅನೇಕ ಪ್ರದೇಶಗಳಿಗೆ ಜೀವನದಿಯಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.